ಅಮ್ಮ ನಿನ್ನ ಕಣ್ಣಿನಲ್ಲಿ ನೂರು ಕನಸು ಕಂಡೆನು, ಹಗಲು ಇರುಳು ದುಡಿದೆಯಮ್ಮ ನಿನ್ನ ಹೇಗೆ ಮರೆವೆನು. ಅಮ್ಮ ನಿನ್ನ ಕಣ್ಣಿನಲ್ಲಿ ನೂರು ಕನಸು ಕಂಡೆನು. ಕಷ್ಟ ಬರಲು ಬಾಳಿನಲ್ಲಿ ಧೈರ್ಯವನ್ನು ತುಂಬಿದೆ, ಬಾಚಿ ತಬ್ಬಿ ಮುತ್ತು ಕೊಟ್ಟು ಭಯವ ಕಳೆದು ಬೆಳೆಸಿದೆ. ಕಷ್ಟ ಬರಲು ಬಾಳಿನಲ್ಲಿ ಧೈರ್ಯವನ್ನು ತುಂಬಿದೆ, ಬಾಚಿ ತಬ್ಬಿ ಮುತ್ತು ಕೊಟ್ಟು ಭಯವ ಕಳೆದು ಬೆಳೆಸಿದೆ. ಅಮ್ಮ ನಿನ್ನ ಕಣ್ಣಿನಲ್ಲಿ ನೂರು ಕನಸು ಕಂಡೆನು. ಸಂಸಾರ ಭಾರವನ್ನು ಹೊತ್ತುಕೊಂಡ ದೇವತೆ, ಎಲ್ಲರನ್ನೂ ಪ್ರೀತಿಸುತ್ತಾ ಸೋಲುಗಳನ್ನು ಮೆಟ್ಟಿದೆ. ಸಂಸಾರ ಭಾರವನ್ನು ಹೊತ್ತುಕೊಂಡ ದೇವತೆ, ಎಲ್ಲರನ್ನೂ ಪ್ರೀತಿಸುತ್ತಾ ಸೋಲುಗಳನ್ನು ಮೆಟ್ಟಿದೆ. ಅಮ್ಮ ನಿನ್ನ ಕಣ್ಣಿನಲ್ಲಿ ನೂರು ಕನಸು ಕಂಡೆನು. ತಂಗಾಳಿ ಬೀಸಿದಂತೆ ತಂಪನಿತ್ತು ಸಾಂತ್ವನ, ಬಾನಿನಲ್ಲಿ ಮಿನುಗೋ ತಾರೆ ನಿನ್ನ ಮುದದ ಸ್ಪಂದನ. ತಂಗಾಳಿ ಬೀಸಿದಂತೆ ತಂಪನಿತ್ತ ಸಾಂತ್ವನ, ಬಾನಿನಲ್ಲಿ ಮಿನುಗೋ ತಾರೆ ನಿನ್ನ ಮುದದ ಸ್ಪಂದನ. ಅಮ್ಮ ನಿನ್ನ ಕಣ್ಣಿನಲ್ಲಿ ನೂರು ಕನಸು ಕಂಡೆನು. ನೆರಳನಿತ್ತೆ ಬಾಳಿನಲ್ಲಿ ಮಧುರ ಭಾವ ಬೀರಿದೆ, ನಿನ್ನ ಮಮತೆ ಮಡಿಲಿನಲ್ಲಿ ಕಲೆಯ ನೆಲೆಯ ಕಲಿಸಿದೆ. ನೆರಳನಿತ್ತೆ ಬಾಳಿನಲ್ಲಿ ಮಧುರ ಭಾವ ಬೀರಿದೆ, ನಿನ್ನ ಮಮತೆ ಮಡಿಲಿನಲ್ಲಿ ಕಲೆಯ ನೆಲೆಯ ಕಲಿಸಿದೆ. ಅಮ್ಮ ನಿನ್ನ ಕಣ್ಣಿನಲ್ಲಿ ನೂರು ಕನಸು ಕಂಡೆನು.
ವಿಷವ ಕುಡಿದು ಸುದೆಯ ನೀವ ತಾಯಿಗಿಲ್ಲ ಸಾಟಿಯು, ನಮ್ಮ ಪಾಪ ತೊಳೆವ ಗಂಗೆ ಮನೆಯ ಭಾಗ್ಯ ಲಕ್ಷ್ಮಿಯು. ವಿಷವ ಕುಡಿದು ಸುದೆಯ ನೀವ ತಾಯಿಗಿಲ್ಲ ಸಾಟಿಯು, ನಮ್ಮ ಪಾಪ ತೊಳೆವ ಗಂಗೆ ಮನೆಯ ಭಾಗ್ಯ ಲಕ್ಷ್ಮಿಯು. ಅಮ್ಮ ನಿನ್ನ ಕಣ್ಣಿನಲ್ಲಿ ನೂರು ಕನಸು ಕಂಡೆನು, ಹಗಲು ಇರುಳು ದುಡಿದೆಯಮ್ಮ ನಿನ್ನ ಹೇಗೆ ಮರೆವೆನು. ಅಮ್ಮ ನಿನ್ನ ಕಣ್ಣಿನಲ್ಲಿ ನೂರು ಕನಸು ಕಂಡೆನು.